Africa ಅಖಾಡಕ್ಕೆ ಭಾರತ ಎಂಟ್ರಿ. ಆನೆ dragon soft war. South leader plus target economy is equal to ಜಾಗತಿಕ ಶಕ್ತಿ. ಏನಿದು ಭಾರತದ ಮಿಷನ್ Africa? ನಮಸ್ತೆ ಸ್ನೇಹಿತರೆ, Masth Magaa.comಗೆ ಸ್ವಾಗತ. ನಾನು Amar Prasad. ಭಾರತ ಹಾಗೂ ಚೀನಾ ಜಗತ್ತಿನ ಬಲಿಷ್ಠ ಶಕ್ತಿಗಳು ಮತ್ತು ಶತ್ರುಗಳು. ಜಾಗತಿಕ ವೇದಿಕೆಯಲ್ಲಿ ಒಬ್ಬರನ್ನೊಬ್ಬರು ಕಾಲೆಳಿಬೇಕು ಅಂತ ಪ್ರಯತ್ನ ಪಡ್ತಾ ಇರೋ ಎರಡು ದೇಶಗಳ ಸಮೀಕರಣ ಈಗ ಆಫ್ರಿಕಾಗೂ ವಿಸ್ತರಣೆಯಾಗಿದೆ. ಚೀನಾದ ಓಟಕ್ಕೆ ಲಗಾಮು ಹಾಕೋ ನಿಟ್ಟಿನಲ್ಲಿ ಭಾರತ ಹೊಸ ಹೊಸ ಹೆಜ್ಜೆಗಳನ್ನು ಇಡ್ತಾ ಇದ್ದು Geopolitics ನಲ್ಲಿ ಕುತೂಹಲಕ್ಕೆ ಕಾರಣ ಆಗಿದೆ. ಸೈನಿಕವಾಗಿ, ಆರ್ಥಿಕವಾಗಿ ಎಲ್ಲ ದಿಕ್ಕಲ್ಲೂ ಚೈನಾ ತಂತ್ರಕ್ಕೆ ಭಾರತ ಪ್ರತಿತಂತ್ರ ಹೆಣಿತಾ ಇದ್ದು ಹೊಸ ಗೇಮ್ ಶುರುವಾಗಿದೆ. ಹಾಗಿದ್ರೆ ಏನಾಗ್ತಾ ಇದೆ Africa ಖಂಡದಲ್ಲಿ? ಅಲ್ಲಿ ಚೀನಾ ಮತ್ತು ಭಾರತದ ಗ್ರೇಟ್ ಗೇಮ್ ಏನು? ಅಸಲಿಗೆ Africa ಮೇಲೆ ಭಾರತ ಅಷ್ಟೊಂದು ಫೋಕಸ್ ಮಾಡೋಕೆ ಕಾರಣವೇನು? ಇಷ್ಟು ದಿನ ರಷ್ಯಾ ಅಮೆರಿಕಗಳ ಕ್ರೀಡಾಂಗಣವಾಗಿದ್ದ ಈ ಖಂಡ ಈಗ ಭಾರತ ಮತ್ತು ಚೀನಾ ನಡುವೆ ಈ ಗ್ರೇಟ್ ಗೇಮ್ನ ಮೈದಾನವಾಗ್ತಿರೋದು ಯಾಕೆ? ಬನ್ನಿ ಕ್ವಿಕ್ ಆಗಿ ಈ ವರದಿಯಲ್ಲಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. Africa ಅಖಾಡಕ್ಕೆ ಎಂಟ್ರಿಯಾದ ಭಾರತ. Africa ಜಗತ್ತಿನ ಎರಡನೇ ಅತಿ ದೊಡ್ಡ ಖಂಡ. ಅತ್ಯಂತ ಆಯಕಟ್ಟಿನ ಜಾಗದಲ್ಲಿ ಅತ್ಯಂತ ಸಂಪದ್ಭರಿತವಾಗಿರೋ ಈ ಭೂಮಿಯನ್ನ ತನ್ನ ವಶಕ್ಕೆ ಪಡಿಬೇಕು ಅಂತ ಶತಮಾನಗಳಿಂದಲೂ ಜಾಗತಿಕ ಶಕ್ತಿಗಳು ಲೆಕ್ಕ ಹಾಕೊಂಡೇ ಬಂದಿದ್ದಾರೆ. ಇತಿಹಾಸದ ಪುಟ ತೆಗೆದ್ರೆ ಮೊದಲಿಗೆ ಪರ್ಷಿಯನ್ನರು, ಬಳಿಕ ಗ್ರೀಕರು, ಆಮೇಲೆ ರೋಮನರು, ಅರಬ್ಬರು, ಯುರೋಪಿಯನ್ನರು, ಹೀಗೆ ಎಲ್ಲರ ಪೆಟ್ಟಿಗೆ Africa ಸಿಕ್ಕಾಕೊಂಡು ನಲುಗಿದೆ. ಆ ಬಳಿಕ ಶೀತಲ ಸಮರ ಕಾಲದಲ್ಲಿ ರಷ್ಯಾ ಹಾಗೂ ಅಮೆರಿಕ ನಡುವೆ ಪ್ರತಿಷ್ಠೆಯ ಭೂಮಿಯಾಗೂ ಮಾರ್ಪಾಡಾಯಿತು. ಹಾಗೆ ಶೀತಲ ಸಮರ ಮುಗಿದ ಬಳಿಕ ಅಮೆರಿಕ ಪ್ರಾಬಲ್ಯ ಹೆಚ್ಚಾಗುತ್ತೆ ಅನ್ನೋ ಟೈಮ್ನಲ್ಲಿ ಅಲ್ಲಿಗೆ ನಿಧಾನಕ್ಕೆ ಚೀನಾ ಬರೋ ಪ್ರಯತ್ನ ಮಾಡ್ತು. ನಡುವೆ ಪುಟಿನ್ ಕೂಡ ಬಂದು ಏನೇನು ಮಾಡಬೇಕೋ ಎಲ್ಲ ಮಾಡಿದ್ರು. ತಮಗೆ ಬೇಕಾದ ಸರ್ಕಾರವನ್ನು ಆಯ್ಕೆ ಮಾಡಿ ಬೇಡದನ್ನು ಉರುಳಿಸಿ ಅಧಿಕಾರ ಬದಲಿಸಿ ಅಮೆರಿಕ ವಿರುದ್ಧ ಪುಟಿನ್ ಆಟ ಕಟ್ಟಿದ್ರು. ಇವತ್ತಿಗೂ ಅದನ್ನು ಮಾಡ್ತಾನೆ ಇದ್ದಾರೆ. ಕಳೆದ ವರ್ಷವೇ ರಷ್ಯಾ ಬೆಂಬಲಿತ ಅನೇಕ ಬಂಡುಕೋರ ಗುಂಪುಗಳು ಅಲ್ಲಿ ಸರ್ಕಾರವನ್ನು ವಜಾ ಮಾಡಿ ಆಫ್ರಿಕಾದಲ್ಲಿ ಬಂಡುಕೋರ ಅಧಿಕಾರವನ್ನು ಸ್ಥಾಪನೆ ಮಾಡಿದ್ದಾರೆ. ಸೊ ಒಂದು ಕಡೆ ಅಮೆರಿಕ, ಮತ್ತೊಂದು ಕಡೆ ರಷ್ಯಾ, ಇನ್ನೊಂದು ಕಡೆ ಚೀನಾ ಆಫ್ರಿಕಾದಲ್ಲಿ ಆಲ್ರೆಡಿ ಪಾರಮ್ಯಕ್ಕೋಸ್ಕರ, ಕಂಟ್ರೋಲ್ಗೋಸ್ಕರ ರೇಸ್ನಲ್ಲಿವೆ. ಈ ಹೊತ್ತಲ್ಲಿ ಅಲ್ಲಿಗೆ ಭಾರತ ಕೂಡ ಎಂಟ್ರಿ ಆಗಿದ್ದು ತನ್ನ ಸಾಫ್ಟ್ ಪವರ್ ಮೂಲಕ ಭಾರತ ಆಫ್ರಿಕನ್ನರ ವಿಶ್ವಾಸ ಗಳಿಸುವ ಪ್ರಯತ್ನವನ್ನು ಮಾಡ್ತಾ ಇದೆ. ಚೀನಾವನ್ನ ಗುರಿಯಾಗಿಸಿಕೊಂಡು ಹೊಸ ಗೇಮನ್ನ ಭಾರತ ಆಫ್ರಿಕಾದಲ್ಲಿ ಆಡ್ತಾ ಇದೆ. ಚೀನಾ ಭಾರತ ನಡುವೆ Africa ಯುದ್ಧ. ಸ್ನೇಹಿತರೆ, ಚೀನಾ ವಿರುದ್ಧ ಭಾರತ ಏನ್ ಮಾಡ್ತಿದೆ ಅನ್ನೋದು ಅರ್ಥ ಆಗಬೇಕು ಅಂದ್ರೆ ನಾವು ಚೀನಾ ಆಫ್ರಿಕಾದಲ್ಲಿ ಏನ್ ಮಾಡ್ತಾ ಇದೆ ಮತ್ತು ಅದು ಅಲ್ಲಿ ನೆಲೆ ಊರಿದ್ ಹೇಗೆ ಅನ್ನೋದನ್ನ ಚೂರು ಕ್ವಿಕ್ ಆಗಿ ನೋಡ್ಕೊಂಡ್ಬಿಡೋಣ. ಮಾವೋ ಝೆಡಾಂಗ್ ಬಳಿಕ ತನ್ನ ಕಮ್ಯುನಿಸಮ್ ಅನ್ನು ಉಕ್ಕಿನ ಪೊರೆ ಕಳಚಿದ ಚೀನಾ ಆರ್ಥಿಕವಾಗಿ ಚೇಂಜ್ ಆಗ್ತಾ ಬಂತು. ಕ್ಯಾಪಿಟಲಿಸಂಗೆ, ಬಂಡವಾಳಶಾಹಿತನಕ್ಕೆ ಹೋಯಿತು. ಹೆಸರಿಗೆ ಮಾತ್ರ ಕಮ್ಯುನಿಸ್ಟ್ ಕಂಟ್ರಿಯಾಗಿ ಚೈನಾ ಉಳ್ಕೊಳ್ತು.
ಅದರ ಪರಿಣಾಮ ಸ್ಟ್ರಾಂಗ್ ಕೂಡ ಆಗ್ತಾ ಬಂತು ಎಕನಾಮಿಕಲಿ ಚೀನಾ. ಚೀನಾದ ದುಡ್ಡಿನ ಚೀಲ ದೊಡ್ಡದಾಗ್ತಾ ಹೋಯಿತು. ಇದು ಚೀನಾ ಎದೆಯಲ್ಲಿ ಜಗತ್ತಿನ ಕಿಂಗ್ ಆಗಬೇಕು, ಜಗತ್ತಿನ ನಂಬರ್ 1 ಸೂಪರ್ ಪವರ್ ಆಗಬೇಕು, ಜಗತ್ತಿನಾದ್ಯಂತ ಇನ್ಫ್ಲೂಯೆನ್ಸ್ ಹರಡಬೇಕು ಅನ್ನೋ ಆಸೆ ಕಾರಣ ಆಯಿತು. ಎಲ್ಲ ಕ್ಷೇತ್ರಗಳಲ್ಲೂ ಎಲ್ಲ ಕಡೆನೂ ಅಮೆರಿಕ ವಿರುದ್ಧ ತಂತ್ರ ಹೆಣಿತಾ ಬಂತು. ಅದರಂತೆ ಆಫ್ರಿಕಾವನ್ನು ಕೂಡ ಚೀನಾ ಬಿಡಲಿಲ್ಲ. ಇವತ್ತು ಆಫ್ರಿಕಾದ ಅತಿ ದೊಡ್ಡ ಸಾಲದಾತನಾಗಿ ಚೀನಾ ಬೆಳೆದಿದೆ. ಆಫ್ರಿಕಾದ ದೊಡ್ಡ ಹೂಡಿಕೆದಾರನಾಗಿ ಚೀನಾ ಇದೆ. ಆಫ್ರಿಕಾದ ದೊಡ್ಡ ವ್ಯಾಪಾರಿಯಾಗಿ ಚೀನಾ ಕೂತಿದೆ. ಆಫ್ರಿಕಾಗೆ ದೊಡ್ಡ ಆಯುಧ ಪೂರೈಕೆದಾರ ಕೂಡ ಚೀನಾ. ಕೇವಲ 20-22 ವರ್ಷಗಳಲ್ಲಿ, ಅಂದರೆ 2000 2022ರ ಅವಧಿಯಲ್ಲಿ ಚೀನಾ ಭರ್ತಿ $170 ಬಿಲಿಯನ್, ಅಂದರೆ 14,11,000 ಕೋಟಿ ರೂಪಾಯಿಗೂ ಅಧಿಕ ಮೌಲ್ಯದ ಬರೀ ಸಾಲವನ್ನೇ ಕೊಟ್ಟಿದೆ ಈ ಆಫ್ರಿಕನ್ ರಾಷ್ಟ್ರಗಳಿಗೆ. ಸುಮಾರು 39 ದೇಶಗಳು ಚೀನಾದಿಂದ ಸಾಲ ಪಡ್ಕೊಂಡಿವೆ. ಇದು ಆಫ್ರಿಕಾಗೆ ವರ್ಲ್ಡ್ ಬ್ಯಾಂಕ್, IMF ಕೊಟ್ಟಿರೋ ಸಾಲಕ್ಕಿಂತ ಜಾಸ್ತಿ. ಅದರಲ್ಲೂ ಚೀನಾ ಹೆಚ್ಚು ಸಾಲ ಕೊಟ್ಟಿರೋದು ಪೂರ್ವ Africa ದೇಶಗಳಿಗೆ. ಹಾಗೆ ಹೂಡಿಕೆ ವಿಚಾರದಲ್ಲೂ ಚೀನಾ ಆತಂಕಕಾರಿ ರೀತಿಯಲ್ಲಿ ಆಫ್ರಿಕಾದಲ್ಲಿ ಬೇರ್ಬಿಟ್ಟಿದೆ. 2003ರಲ್ಲಿ ಕೇವಲ $75 ಮಿಲಿಯನ್ ಮಾತ್ರ ಇದ್ದ ಚೀನಾದ ವಿದೇಶಿ ನೇರ ಬಂಡವಾಳ ಹೂಡಿಕೆ ಆಫ್ರಿಕಾದಲ್ಲಿ 2021ರ ವೇಳೆಗೆ ಬರೀ ಎಷ್ಟು ವರ್ಷ, 18 ವರ್ಷಗಳಲ್ಲಿ 2021ರ ಹೊತ್ತಿಗೆ $43 ಬಿಲಿಯನ್ ರೀಚ್ ಆಗಿದೆ. ಆಫ್ರಿಕಾದಲ್ಲಿ ಚೀನಾದ ಪ್ರಭಾವ ಮತ್ತು ಅಗ್ರೆಸಿವ್ನೆಸ್ ಯಾವ ಪರಿ ಇದೆ ಅಂದರೆ, 2002ರಲ್ಲಿ ಚೀನಾ ಮತ್ತು Africa ದೇಶಗಳ ವ್ಯಾಪಾರ ಮೌಲ್ಯ ಕೇವಲ $11 ಬಿಲಿಯನ್ ಇತ್ತು. ಈಗಿನ ಲೆಕ್ಕಕ್ಕೆ ಹೇಳಿದ್ರೆ 91,000 ಕೋಟಿ ರೂಪಾಯಿ ಹೆಚ್ಚು ಕಮ್ಮಿ. ಆದರೆ 2022ರಲ್ಲಿ ಅದರ ಮೌಲ್ಯ $257 ಬಿಲಿಯನ್ ರೀಚ್ ಆಯಿತು. 21,33,000 ಕೋಟಿ ರೂಪಾಯಿಗೂ ಜಾಸ್ತಿ. ಅಮೆರಿಕ, ಬ್ರಿಟನ್ಗಳನ್ನು ಬಿಟ್ಟು Africa ಕಮ್ಮಿ ಬೆಲೆಯ ಚೀನಾ ಪ್ರಾಡಕ್ಟ್ಗಳಿಗೆ ಮುಗಿಬಿದ್ದಿದೆ. ಚೀನಾ ಆಫ್ರಿಕಾವನ್ನು ತನ್ನ ಅತಿದೊಡ್ಡ ಮಾರುಕಟ್ಟೆಯಾಗಿ, ಎಕನಾಮಿಕ್ ಕಾಲೋನಿಯಾಗಿ, ಆರ್ಥಿಕ ವಸಾಹತಾಗಿ ಯೂಸ್ ಮಾಡ್ತಾ ಇದೆ. ನೀವೀಗ ಒಂದು ಗ್ರಾಫ್ ನೋಡ್ತಾ ಇರಬಹುದು ಸ್ಕ್ರೀನ್ ಮೇಲೆ. ಕೆಂಪು ಗೆರೆ ಇದೆಯಲ್ಲ, ಅದು ಚೀನಾ ಹಾಗೂ Africa ನಡುವಿನ ವ್ಯಾಪಾರದ ಕೊರತೆಯ ಗೆರೆ, ಟ್ರೇಡ್ ಡೆಫಿಸಿಟ್. ಇಲ್ಲಿ ಆಫ್ರಿಕಾದ ಟ್ರೇಡ್ ಡೆಫಿಸಿಟ್ ನಿರಂತರವಾಗಿ ಕುಸಿತಾ ಇದೆ. ಚೀನಾ ಈ ರೀತಿ ನೋಡ್ಕೊಂಡಿದೆ ಕುಸಿಯುವಂತೆ. ಹಾಗೆ ಚೀನಾದ ರಫ್ತು ಆಫ್ರಿಕಾಗೆ ನಿರಂತರವಾಗಿ ಏರಿಕೆಯಾಗ್ತಾ ಇದೆ. ಚೀನಾದಿಂದ ಆಫ್ರಿಕಾಗೆ $164 ಬಿಲಿಯನ್ ಮೌಲ್ಯದ ವಸ್ತುಗಳ ರಫ್ತಾದರೆ, ಆಫ್ರಿಕಾದಿಂದ ಚೀನಾಗೆ $117 ಬಿಲಿಯನ್ ಮೌಲ್ಯದ ವಸ್ತುಗಳು ಮಾತ್ರ ರಫ್ತಾಗ್ತಾ ಇವೆ. ಇಲ್ಲಿ ಗಮನಿಸಬೇಕಾದ ಇನ್ನೂ ಒಂದು ಅಂಶ ಅಂದರೆ, ಚೀನಾ ಆಫ್ರಿಕಾದಿಂದ ತರಿಸ್ಕೊಳ್ತಿರೋದು ಅತ್ಯಂತ ಬೆಲೆ ಬಾಳುವ ವಸ್ತುಗಳನ್ನು. ಆದರೆ ಚೀನಾ ಕಳಿಸ್ತಿರೋದು ಆಟಿಕೆ, ಬಟ್ಟೆ, ಉಪ್ಪು, ಸಕ್ಕರೆ, ಸಿಮೆಂಟ್, ಮಷಿನ್ಗಳು, ಎಲೆಕ್ಟ್ರಾನಿಕ್ಸನ್ನು. ಸೊ ಕಮ್ಮಿ ಬೆಲೆಯ ಪ್ರಾಡಕ್ಟ್ಗಳನ್ನು ಕಳಿಸಿಕೊಟ್ರೂ ಕೂಡ ಚೀನಾ ಆಫ್ರಿಕಾವನ್ನು ವ್ಯಾಪಾರಿ ಕೊರತೆಯಲ್ಲಿಟ್ಟಿದೆ. South Africa, Niger, Congo, Egypt, Djibouti ಹೀಗೆ ಸಾಕಷ್ಟು ದೇಶಗಳೊಂದಿಗೆ ಒಪ್ಪಂದಗಳ ಮೇಲೆ ಒಪ್ಪಂದಗಳನ್ನು ಮಾಡಿಕೊಂಡು ಸಿಕ್ಕಾಕ್ಸಿದೆ ಚೀನಾ. ರಕ್ಷಣಾ ಸಾಮಗ್ರಿ ಮಾರೋದ್ರಲ್ಲೂ ಕೂಡ ರಷ್ಯಾವನ್ನ ಬೀಟ್ ಮಾಡಿ ಆಫ್ರಿಕಾಗೆ ಅತಿ ದೊಡ್ಡ ರಕ್ಷಣಾ ಪೂರೈಕೆದಾರ ಚೀನಾ. ಈಗ ಗ್ಲೋಬಲ್ ಸೆಕ್ಯೂರಿಟಿ ಇನಿಷಿಯೇಟಿವ್ ಅಂತ ಹೇಳಿ ಹೊಸ ಹೊಸ ಒಪ್ಪಂದಗಳನ್ನು ಮಾಡಿಕೊಂಡು Africa ದೇಶಗಳಿಗೆ ಆಯುಧ ಪೂರೈಕೆ ಮಾಡಿ ಬಡದಾಡ್ಕೊಳ್ಳಿ ಅಂತ ಹೇಳಿ ತನ್ನ ಜೇಬನ್ನು ತುಂಬಿಸ್ಕೊಳ್ತಾ ಇದೆ.
ಜಿಬೋಟಿ ಅನ್ನೋ ದೇಶದಲ್ಲಿ ತನ್ನ ಮಿಲಿಟರಿ ನೆಲೆಯನ್ನು ಕೂಡ ಸ್ಥಾಪಿಸಿಕೊಂಡಿದೆ. ಈ ಮೂಲಕ ಗಲ್ಫ್ ಆಫ್ ಎಡೆನ್ ಅನ್ನೋ ಆಯಕಟ್ಟಿನ ಜಾಗದಲ್ಲಿ, ಸುಯೆಜ್ ಕಾಲುವೆ ಹೋಗೋ ಇಂಪಾರ್ಟೆಂಟ್ ವ್ಯಾಪಾರಿ ಮಾರ್ಗದಲ್ಲಿ ಹದ್ದಿನಂತೆ ಬಂದು ಕುಳಿತುಕೊಂಡಿದೆ. ಕೇವಲ 20 ವರ್ಷಗಳಲ್ಲಿ ಚೀನಾ ಆಫ್ರಿಕಾದಾದ್ಯಂತ ಸುಮಾರು 100 ಬಂದರುಗಳನ್ನು ನಿರ್ಮಾಣ ಮಾಡಿಕೊಂಡಿದೆ. ಅವುಗಳಲ್ಲಿ ಕೆಲವನ್ನ ಲೀಸ್ಗೂ ಪಡ್ಕೊಂಡಿದೆ. ಭಾರತ ಮಾಡ್ತಿರೋದೇನು? Africa ಸ್ಟ್ರಾಟಜಿಕಲಿ ಇಂಪಾರ್ಟೆಂಟ್ ಮತ್ತು ನೈಸರ್ಗಿಕವಾಗೂ ಕೂಡ ಸಂಪನ್ಮೂಲಗಳಿಂದ ಸಮೃದ್ಧವಾಗಿರೋ ದೇಶ. ಡ್ರ್ಯಾಗನ್ನ ಬಲಾಢ್ಯ ದೇಹಕ್ಕೆ 20 ವರ್ಷದಿಂದ ಶಕ್ತಿ ತುಂಬಿರೋದು ಇದೆ Africa. ಹೀಗಾಗಿ ಆ ಶಕ್ತಿಯನ್ನ ಕಮ್ಮಿ ಮಾಡಬೇಕು ಅಂದರೆ ಅಲ್ಲಿ ಭಾರತ ಕೂಡ ಕಾಂಪೀಟ್ ಮಾಡಬೇಕಾಗಿತ್ತು. Africa ಚೀನಾದ ವಸಾಹತು ಆಗೋದನ್ನು ತಪ್ಪಿಸಬೇಕಿತ್ತು. ಹೀಗಾಗಿ ಭಾರತ ಅದನ್ನು ಮಾಡ್ತಾ ಇದೆ. Africa, ಭಾರತ ಎರಡೂ ಕೂಡ ವಿದೇಶಗಳಿಂದ ದಬ್ಬಾಳಿಕೆಗೊಳಗಾದವರು. ನಮಗೆ ಈ ಜಾಗತಿಕ ಶಕ್ತಿಗಳು ಬೇಡ, ನಾವೇ ಒಂದು ಶಕ್ತಿ ಅಂತ ಭಾರತ ಆಫ್ರಿಕನ್ ರಾಷ್ಟ್ರಗಳಿಗೆ ಹೇಳ್ತಾ ಇದೆ. ಈ ಮೂಲಕ ನಿಮಗೆ ನಾನು ಲೀಡರ್ಶಿಪ್ ಕೊಡ್ತೀನಿ ಅಂತ ಭಾರತ ಅವರಿಗೆ ಹೇಳ್ತಾ ಇದೆ. ನಿಮಗೆ ನೆನಪಿರ್ಬೋದು, ಭಾರತ G20 meeting ಮಾಡಿದಾಗ, ಹೋಸ್ಟ್ ಮಾಡಿದಾಗ ಆಫ್ರಿಕನ್ ದೇಶದ ಒಕ್ಕೂಟಗಳನ್ನು ಆಹ್ವಾನ ಕೊಟ್ಟು ಖುದ್ದು ಭಾರತದ PM ಆ ನಾಯಕರನ್ನು ಆದರದಿಂದ ಬರಮಾಡಿಕೊಂಡಿದ್ರು. G20ಗೆ ಸೇರಿದ್ದು ಕೂಡ ಭಾರತದ ಒತ್ತಾಸೆಯಿಂದ. ಜೊತೆಗೆ ಭದ್ರತಾ ಮಂಡಳಿಯಲ್ಲಿ ತನಗೆ ಮಾತ್ರ ಅಲ್ಲ, ಆಫ್ರಿಕಾಗೂ ಒಂದು ಸ್ಥಾನ ಬೇಕು ಅಂತ ಭಾರತ ಆಗ್ರಹ ಮಾಡ್ತಾ ಬರ್ತಾ ಇದೆ. ಇನ್ನು ಕಳೆದ 10 ವರ್ಷಗಳಲ್ಲಿ ಆಫ್ರಿಕಾದ ಒಂದೇ ಖಂಡದಲ್ಲಿ 18 ಹೊಸ ರಾಯಭಾರ ಕಚೇರಿಗಳನ್ನು ಭಾರತ ಓಪನ್ ಮಾಡಿದೆ. ಈ ಹಿಂದೆ Bharat Voice of Global South ಅನ್ನೋ ಸಮಾವೇಶ ಮಾಡಿದ್ದಾಗ ಅಲ್ಲಿ ಸುಮಾರು 48 ಆಫ್ರಿಕನ್ ದೇಶಗಳು ಭಾಗಿಯಾಗಿದ್ವು. ಆ ಸಂದರ್ಭದಲ್ಲಿ ಭಾರತ ಸಾಲಕ್ಕೆ ಸಿಕ್ಕಾಕೋಬೇಡಿ, ಡೆಟ್ ಟ್ರ್ಯಾಪ್ ಮಾಡೋರು ತುಂಬ ಇದ್ದಾರೆ ಅಂತ ಚೀನಾವನ್ನ ಗುರಿಯಾಗಿಸಿಕೊಂಡು ಹೇಳಿಕೆಯನ್ನು ಕೊಟ್ಟಿತ್ತು. ಕೊರೋನಾ ಟೈಮ್ನಲ್ಲಿ ಭಾರತ ಒಂದೇ ಉಚಿತವಾಗಿ 150 ಮೆಟ್ರಿಕ್ ಟನ್ನಷ್ಟು ಔಷಧಿಯ ಸಹಾಯ ಮಾಡಿತು. ವ್ಯಾಕ್ಸಿನ್ ಮೈತ್ರಿ ಹೆಸರಲ್ಲಿ ಭಾರತ 24 ಮಿಲಿಯನ್ಗೂ ಹೆಚ್ಚು ಲಸಿಕೆಗಳನ್ನು ಆಫ್ರಿಕನ್ ರಾಷ್ಟ್ರಗಳಿಗೆ ಕೊಡ್ತು. ಹಾಗೆ ಚೀನಾದ ಬಿಗಿ ಹಿಡಿತಾ ಇರೋ ಹೋಟೆಲ್ ಉದ್ಯಮ, ಟೆಲಿಕಾಂ, ಗಣಿಗಾರಿಕೆ, IT ಹೀಗೆ ಭಾರತ ಮತ್ತು Africa ನಡುವೆ ಹೊಸ ಹೊಸ ಕ್ಷೇತ್ರಗಳಲ್ಲಿ ಒಪ್ಪಂದ ಆಗ್ತಿವೆ. ಕಳೆದ ಒಂದು ದಶಕದಲ್ಲೇ ಭಾರತ ಆಫ್ರಿಕನ್ ದೇಶಗಳಿಗೆ ಸುಮಾರು $32 ಬಿಲಿಯನ್ ಸಾಲ ಕೊಟ್ಟಿದೆ. ಇದು ಚೀನಾಗೆ ಹೋಲಿಸ್ಕೊಂಡ್ರೆ ಕಮ್ಮಿನೇ, ಆದರೆ ಭಾರತದ ದೃಷ್ಟಿಯಲ್ಲಿ ದೊಡ್ಡ ಅಮೌಂಟೇ. ಜೊತೆಗೆ ಈಗಾಗಲೇ ಆಫ್ರಿಕಾದ ಅನೇಕ ಪ್ರಾಜೆಕ್ಟ್ಗಳನ್ನು ಭಾರತೀಯ ಕಂಪನಿಗಳು ಪಡ್ಕೊಳ್ತಾ ಇದ್ದಾರೆ. 2021ರ ಅಂಕಿಅಂಶಗಳ ಪ್ರಕಾರ ಭಾರತ ಆಫ್ರಿಕಾದಲ್ಲಿ ಸುಮಾರು $14 ಬಿಲಿಯನ್ ವಿದೇಶಿ ನೇರ ಬಂಡವಾಳ ಹೂಡಿದೆ. ಭಾರತದ Sun Pharma, Doctor Reddy's Laboratory, Mahindra and Mahindra, L&T, Jindal, Vedanta, TCS, Wipro, Infosys, Tech Mahindra, HCL, Zensar, Nihilent, State Bank of India, ICICI Bank, Bank of Baroda, Exim Bank, Bank of India ಹಾಗೂ ಕೆನರಾ ಬ್ಯಾಂಕ್ ಹೀಗೆ ಎಲ್ಲ ಸಂಸ್ಥೆಗಳು ಆಫ್ರಿಕಾದಲ್ಲಿ ಹೂಡಿಕೆ ಮಾಡಿವೆ. ಭಾರತದ ಹೂಡಿಕೆ 2030ಕ್ಕೆ $150 ಬಿಲಿಯನ್ ರೀಚ್ ಆಗಬೇಕು ಅನ್ನೋ ಟಾರ್ಗೆಟ್ ಕೂಡ ಇದೆ.
ಅಲ್ಲದೆ ಇತ್ತೀಚಿನ ವರ್ಷಗಳಲ್ಲಿ ಭಾರತ ಆಫ್ರಿಕಾದ ವ್ಯಾಪಾರ ದೊಡ್ಡ ಮಟ್ಟದಲ್ಲಿ ಪ್ರೋಗ್ರೆಸ್ ಆಗಿದೆ. 2000ನೇ ಇಸವಿಯಲ್ಲಿ ಕೇವಲ $5 ಬಿಲಿಯನ್ ಇತ್ತು. ಈಗ 2023ರಲ್ಲಿ ಆಲ್ಮೋಸ್ಟ್ $100 ಬಿಲಿಯನ್ ರೀಚ್ ಆಗಿದೆ. ಭಾರತ Africa ಜೊತೆ ಹೆಲ್ದಿ ವ್ಯಾಪಾರವನ್ನು ಮೇಂಟೈನ್ ಮಾಡ್ತಾ ಇದೆ. 51-52 ಬಿಲಿಯನ್ ಡಾಲರ್ ಬೆಲೆ ಬಾಳೋ ವಸ್ತುಗಳನ್ನು ರಫ್ತು ಮಾಡ್ತಾ ಇದೆ. ಅಲ್ಲಿಂದ 46 ಬಿಲಿಯನ್ ಡಾಲರ್ನಷ್ಟು ಬೆಲೆ ಬಾಳೋ ವಸ್ತುಗಳನ್ನು ಆಮದು ಮಾಡ್ಕೊಳ್ತಾ ಇದೆ. 2030ರ ವೇಳೆಗೆ ಭಾರತ Africa ವ್ಯಾಪಾರ $200 ಬಿಲಿಯನ್ ರೀಚ್ ಮಾಡಬೇಕು ಅನ್ನೋ ಟಾರ್ಗೆಟನ್ನು ಕೂಡ ಭಾರತ ಹೊಂದಿದೆ. ಜೊತೆಗೆ ಚೀನಾ Africa ದೇಶಗಳ ಜೊತೆಗೆ ಯಾವೆಲ್ಲ ವ್ಯಾಪಾರ ಮಾಡ್ತಾ ಇದೆಯೋ ಭಾರತ ಕೂಡ ಅದೇ ವ್ಯಾಪಾರಗಳಲ್ಲಿ ತನ್ನ ಪಾಲನ್ನು ಹೆಚ್ಚಿಸ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇದೆ. ಈ ಮೂಲಕ ಚೀನಾವನ್ನು ಹೊರತುಪಡಿಸಿ ನಾವು ಇದೀವಿ ನಿಮಗೆ ಅಂತ ಹೇಳಿ ಶೇಕ್ ಹ್ಯಾಂಡ್ ಮಾಡೋಕೆ ತನ್ನ ಹಸ್ತವನ್ನು ಭಾರತ ಚಾಚ್ತಾ ಇದೆ. ಜೊತೆಗೆ ಇತ್ತೀಚೆಗೆ ಒಂದು ಹೆಜ್ಜೆ ಮುಂದೆ ಹೋಗಿರೋ ಭಾರತ ಆಫ್ರಿಕಾದ Tanzania, Ethiopia, Ivory Coast, Mozambique ಹೀಗೆ ಸ್ಟ್ರಾಟಜಿಕ್ ಆಗಿ ಇಂಪಾರ್ಟೆಂಟ್ ಅಂತ ಕರೆಸ್ಕೊಂಡಿರೋ ಆಫ್ರಿಕನ್ ದೇಶಗಳಿಗೆ ಡಿಫೆನ್ಸ್ ಅಟಾಶೆ ಅಥವಾ ಸೇನಾಧಿಕಾರಿಗಳ ನಿಯೋಗವನ್ನು ಕಳಿಸ್ಕೊಟ್ಟಿದ್ದಾರೆ. ಈ ಅಧಿಕಾರಿಗಳು ಭಾರತ ಹಾಗೂ ಆಫ್ರಿಕನ್ ರಾಷ್ಟ್ರಗಳ ನಡುವೆ ರಕ್ಷಣಾ ಸಂಬಂಧವನ್ನು ಡೀಪ್ ಮಾಡೋ ಕೆಲಸ ಮಾಡೋ ಟಾಸ್ಕನ್ನು ಇಟ್ಕೊಂಡು ಅಲ್ಲಿಗೆ ಹೋಗಿದ್ದಾರೆ. ಹಾಗೆ ನೋಡಿದ್ರೆ ಜಗತ್ತಿನ ಎಲ್ಲ ಪ್ರಮುಖ ದೇಶಗಳಿದನ್ನು ಮಾಡಿವೆ, ಬಟ್ ಭಾರತ ಲೇಟಾಗಿ ಮಾಡ್ತಾ ಇದೆ. ಆದರೂ Africa ವಿಚಾರದಲ್ಲಿ ಭಾರತ ತಗೊಳ್ತಾ ಇರೋ ಬಹುದೊಡ್ಡ ಹೆಜ್ಜೆ ಅಂದರೆ ತಪ್ಪಾಗಲ್ಲ ಇದು. ಸ್ನೇಹಿತರೆ, ಕೇವಲ ಇಲ್ಲಿ ಫ್ರೆಂಡ್ಶಿಪ್ ವಿಚಾರ ಮಾತ್ರ ಅಲ್ಲ, Africa ಸಂಪತ್ತಿನ ಗಣಿ ಕೂಡ ಹೌದು. ಮುಂದಿನ ದಿನಗಳಲ್ಲಿ Africa ಅತಿ ದೊಡ್ಡ ವರ್ಕ್ ಫೋರ್ಸ್ ಹೊಂದಿರೋ ಖಂಡವಾಗಿರುತ್ತೆ. ಜೊತೆಗೆ ಅವರಿಗೆ ಹೆಚ್ಚೆಚ್ಚು ಆಯುಧಗಳು ಕೂಡ ಬೇಕು. ಹೋಗ್ತಾ ಹೋಗ್ತಾ ತುಂಬ ಅಶಾಂತಿ ಇದೆ ಅಲ್ಲಿ. ಸೊ ಭಾರತ ಜಾಗತಿಕ ಶಕ್ತಿ ಆಗಬೇಕು ಅಂದರೆ ಸ್ಟ್ರಾಟಜಿಕ್ ಆಗಿ ಶಕ್ತಿವಂತರಾಗೋದ್ರ ಜೊತೆಗೆ ಎಕನಾಮಿಕಲಿ ಕೂಡ ಗಟ್ಟಿಯಾಗಬೇಕು, ಕನೆಕ್ಟಿವಿಟಿ ಚೆನ್ನಾಗಿರಬೇಕು, ಜಗತ್ತಿನ ಬೇಡಿಕೆಗಳನ್ನು ಪೂರೈಸೋ ಸಪ್ಲೈಯರ್ ನಾವಾಗಬೇಕು. ಹೀಗಾಗಿ ಭಾರತ Africa ಸಂಬಂಧ ಗಟ್ಟಿ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇದೆ. ಇದರಿಂದ ಭಾರತಕ್ಕೆ ಸ್ಟ್ರಾಟಜಿಕಲಿ ಮತ್ತು ಆರ್ಥಿಕವಾಗಿ ಎರಡೂ ರೀತಿಯಲ್ಲೂ ಕೂಡ ಅಡ್ವಾಂಟೇಜ್ ಇದೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.